ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹೊಮ್ಮರಗಳ್ಳಿ ಗ್ರಾಮದಲ್ಲಿ ಹೊಮ್ಮರಗಳ್ಳಿ ಗ್ರಾಮ ಪಂಚಾಯಿತಿಯಿಂದ ಸರ್ಕಾರಿ ಶಾಲೆಗೆ ಆವರಣದವರೆಗೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಜಲಾನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಓ ಜಲಾನಯನ ಯಾತ್ರೆ ರಥೋತ್ಸವವನ್ನು ವೀರಗಾಸೆ ಡೊಳ್ಳು ವಾದ್ಯದೊಂದಿಗೆ ರೈತ ಮಹಿಳೆಯರಿಂದ ಕಳಸ ಮೆರವಣಿಗೆಯೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯ ನಂತರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆಯೋಜಿಸಿರುವ ವೇದಿಕೆಯಲ್ಲಿ ಪ್ರಾರ್ಥನೆ, ನಾಡಗೀತೆ, ರೈತ ಗೀತೆಯೊಂದಿಗೆ ಗೌರವ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ನಂತರ ಜಲಾನಯನ ಸಾಧಕರಿಗೆ ಸನ್ಮಾನ ಹಾಗೂ ರಂಗೋಲಿ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಹಾಗೂ ಗುಜ್ಜಪ್ಪನಹುಂಡಿ ಗ್ರಾಮದ ಶಾಲೆಯ ಆವರಣದಲ್ಲಿ ಶ್ರಮದಾನ ಮತ್ತು ಗಿಡ ನೆಡುವಿಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿ ಸಿದ್ದಪ್ಪ ಸ್ವಾಮಿ, ಬಾಚೇಗೌಡನಹಳ್ಳಿ ಅಧ್ಯಕ್ಷರು ಸುವರ್ಣಮ್ಮ, ಹೊಮ್ಮರಗಳ್ಳಿ ಮಾಜಿ ಅಧ್ಯಕ್ಷರಾದ ಅಲುಮೇಲಮ್ಮ, ಉಪ ಕೃಷಿ ನಿರ್ದೇಶಕರಾದ ರಾಜು ಹುಣಸೂರು, ಜಂಟಿ ಕೃಷಿ ನಿರ್ದೇಶಕರು ರವಿ ಕೆ ಎಚ್ ಮೈಸೂರು, ಸಹಾಯಕ ಕೃಷಿ ನಿರ್ದೇಶಕರು ಜಯರಾಮಯ್ಯ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ ಬಿ ರಾಜೇಶ್, ಮಾದಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೆ ಎನ್ ಮಹೇಶ್ ನಾಯಕ್, ಗ್ರಾಮ ಪಂಚಾಯಿತಿ ಸದಸ್ಯರು ಬಚ್ಚನ್ ಮತ್ತು ಮುಖಂಡರು ಬೋರೇಗೌಡ, ಸಿದ್ದರಾಜು, ಸೋಮೇಶ್, ರಾಜನಾಯಕ ಹಾಗೂ ಶಾಲಾ ಮಕ್ಕಳು, ರೈತ ಮಹಿಳೆಯರು, ರೈತರು ಮತ್ತು ಇತರರು ಹಾಜರಿದ್ದರು.
Hello hello hello
Hello hello.
ಮೊದಲಿಗೆ ಒಂದು ಜನಪದ ಗೀತೆಯನ್ನು ಹಾಡುವುದರ ಮುಖಾಂತರ ಆ, ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತಿದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಜೆ ಡಿ ಸಾಹೇಬ್ರವರು ಈ ಒಂದು ವೇದಿಕೆಗೆ ಬಂದು ಸೇರ್ಕೊಳ್ಳೋರಿದ್ದಾರೆ. ಅಲ್ಲಿವರೆಗೂ ಅತ್ಯಂತ ಸಾವಧಾನದಿಂದ ಇಲ್ಲಿ ಆಸೀನಗೊಂಡಿರುವಂತಹ ಎಲ್ಲ ಗೌರವಾನ್ವಿತ ರೈತ ಬಂಧುಗಳು ಸಹಕರಿಸಬೇಕಾಗಿ ನಾನು ಮನವಿ ಮಾಡ್ಕೊಳ್ತಾ, ಆ, ಈಗ ಒಂದು ಮಲೆ ಮಹದೇಶ್ವರನ ಕುರಿತಾದಂತಹ ಒಂದು ಜನಪದ ಗೀತೆಯನ್ನು ಸಾದರಪಡಿಸ್ತಾ ಇದ್ದೇವೆ. ದಯಮಾಡಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಯಾವಾಗಲೂ ಕೂಡ ಕೃಷಿ ಪ್ರಧಾನವಾಗಿರಲಿ ಅಂತ ಭಾವಿಸ್ ಭಾವಿಸ್ತಾ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೇ, ಜಯ ಹೇ ರಸರಸಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ರಿಹ ದಿವ್ಯಾರಣ್ಯ, ಕಣ್ಣ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ವೈಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡು, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮ ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಏ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆ ಕರ್ಮವಯ್ಯ ಪದ ಸಾಧನವೋ. ಕಷ್ಟದೊಳನ್ನವ ದುಡುವನೆ ತಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳೊಲಿಯಲಿ ಹಾರಲಿ ಗದ್ದುಗೆ ಮುಕುಟಗಳು, ರಾಜ್ಯಗಳು ದಿಸಲಿ ರಾಜ್ಯಗಳೊಲಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ತುಳುವುದನವ ಬಿಡುವುದೇ ಇಲ್ಲ, ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನೋ, ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನೋ. ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡುವನು ಗೌರವ ಕಾಸಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ರೈತರಿಗೂ ಹಾಗೂ ಕೃಷಿ ಅಧಿಕಾರಿಗಳು ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಸ್ವಾಗತ ಕೋರಲು ನಾನು ಇಚ್ಛಿಸುತ್ತೇನೆ. ಮೊದಲನೇದಾಗಿ ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು ಕೆ ಎಸ್ ರವಿರವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಹಾಗೆ ನಮ್ಮ ಹುಣಸೂರು ವಿಭಾಗದ ಉಪ ಕೃಷಿ ನಿರ್ದೇಶಕರಾದ ರಾಜು ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಉಮರ್ಗಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಮಮ್ಮರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅಲ್ಮೇಲ್ ಮಾಜಿ ಅಧ್ಯಕ್ಷರಾದ ಉಮರ್ಗಳ್ಳಿ ಗ್ರಾಮ ಪಂಚಾಯಿತಿಯವರು ಅಲ್ಮೇಲಮ್ಮನವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಬಾಚೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯಾದ ಸುವರ್ಣಮ್ಮರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ರಾಜಕೀಯ ಮುಖಂಡರಾದ ನಮ್ಮ ತಾಲೂಕಿನ ರಾಜನಾಯಕರವರು ಸಹ ಈ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಉಮರ್ಗಳ್ಳಿ ಗ್ರಾಮ ಗ್ರಾಮದ ರೈತ ಮುಖಂಡರಾದ ರಾಜಶೇಖರಪ್ಪರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸಮಗ್ರ ಕೃಷಿ ಪದ್ಧತಿ ಹಾಗೂ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯಲ್ಲಿ ವಿಜೇತರಾದ ಹಾಗೂ ಸಮ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸೋಮೇಶ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸಹಾಯಕ ಕೃಷಿ ನಿರ್ದೇಶಕರಾದ ಜಯರಾಮಯ್ಯ ಸಾಹೇಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ತಾಲೂಕಿನ R F O Siddaraju sir ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸಿದ್ದರಾಜು ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಯೋಗಾನಂದ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯಲ್ಲಿ ವಿಜೇತರಾದಂತಹ ನಿತ್ಯಾನಂದ ಮೂರ್ತಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿರುವಂತಹ ಮೋಹನ್ ಕುಮಾರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡಿರೋ ಜೊತೆಗೆ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರುವಂತಹ ಚಿಕ್ಬೋರೇಗೌಡರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಇಲ್ಲಿ ಆಸೀನ ಆಸೀನರಾಗಿರುವಂತಹ ಎಲ್ಲಾ ಶಾಲಾ ಮಕ್ಕಳು, ರೈತ ಮಹಿಳೆಯರು ಹಾಗೂ ರೈತರುಗಳು ರೈತರಿಗೂ ಕೂಡ ಹಾಗೂ ಪತ್ರಕರ್ತರಾಗಿರುವಂತಹ ರಾಜೇಶ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಗ್ರಾಮ ಪಂಚಾಯತಿ ಮೇಡಮ್ ಅವರು ಮತ್ತೆ ಇನ್ನಿತರ ಎಲ್ಲ ಮತ್ತೆ ರೈತ ಸಂಘದ ಮುಖಂಡರು, ನಮ್ಮ ಬೋರಯ್ಯರು, ರಾಜೇಶರು, ಬೋರಯ್ಯರು, ಸುಮಾರು ಎಲ್ಲ ರೈತ ಬಾಂಧವರು ಬಂದಿದ್ದಾರೆ. ನಿಮ್ಮ ಮುಖಾಂತರ ಚಾಲನೆ ರೈತ ಇವಾಗ ಚಾಲನೆ ಮಾಡ್ತಾ ಇದ್ದೀವಿ. ಚಾಲನೆ ಮಾಡಿದ ನಂತರ ಮುಂದಿನ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಮೆರವಣಿಗೆ ಮುಖಾಂತರ.
ಎಲ್ಲರಿಗೂ ನಮಸ್ಕಾರ. ಇಂದು ಜಲಾನಯನ ಯಾತ್ರೆಯು ಕಳೆದ ಹಲವಾರು ದಿನಗಳಿಂದ ಕೋಲಾರದಿಂದ ಪ್ರಾರಂಭವಾಗಿ ಇಂದು ನಮ್ಮ ಹೊಮ್ಮರಗಳ್ಳಿ ಗ್ರಾಮಕ್ಕೆ ಆಗಮಿಸಿದೆ. ಜಲಾನಯನ ಯಾತ್ರೆಯ ಎಲ್ಲ ಸಿಬ್ಬಂದಿಗಳಿಗೂ ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಕೃಷಿ ಇಲಾಖೆಯಿಂದ ಸ್ವಾಗತವನ್ನ ಬಯಸ್ತೇವೆ.
ಜಲಾನಯನ ಕಾರ್ಯಕ್ರಮಗಳು, ನೀರನ್ನ ಭೂಮಿಯಲ್ಲಿ ಇಂಗಿಸ್ತಕ್ಕಂಥದ್ದು, ಪರಿಸರವನ್ನ ರಕ್ಷಿಸತಕ್ಕಂಥದ್ದು, ಮಳೆ ನೀರನ್ನ ಸಂರಕ್ಷಿಸಿ ಭೂಮಿಯಲ್ಲಿ ಇಂಗುವಂತ ಕಾರ್ಯಕ್ರಮಗಳಿಗಾಗಿ ಈ ಜಲಾನಯನ ಯಾತ್ರೆಯು ಇಡೀ ಭಾರತ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಅವರವರ ಭಾಷೆಗಳಲ್ಲಿ ಯಾತ್ರೆಯು ಸಂಚರಿಸಲಿದ್ದು, ಅದೇ ತರ ಕರ್ನಾಟಕದಲ್ಲಿ ಎರಡು ಯಾತ್ರೆಯು, ಒಂದು ದಕ್ಷಿಣ ಕರ್ನಾಟಕ, ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ರಥವು ಆಗಮಿಸಿದೆ. ಈ ಒಂದು ರಥಕ್ಕೆ ಇವಾಗ ಪೂಜೆ ನೆರವೇರಿಸಿ ಇಲ್ಲಿಂದ ನಾವು ಶಾಲಾ ಮೈದಾನಕ್ಕೆ ಹೋಗ್ಬೇಕು. ಅಲ್ಲಿ ಪರಿಸರದ ಬಗ್ಗೆ ಮತ್ತು ಶಾಲಾ ಮಕ್ಕಳ ರಸಪ್ರಶ್ನೆಗಳು, ಡ್ರಾಯಿಂಗ್ ಇದೆಲ್ಲ ಫಲಾನುಭವಿಗಳಿಗೆ ಬಹುಮಾನ ವಿತರಣೆ ಮಾಡಿ ಪರಿಸರದ ಬಗ್ಗೆ ಜ್ಞಾನವನ್ನು ಮೂಡಿಸಲಿಕ್ಕೆ ನಮ್ಮ ಸ್ನೇಹಿತರು ನಟರಾಜ್ ಕಲಾ ತಂಡದವರು ಚಾಮರಾಜನಗರದಿಂದ ಆಗಮಿಸಿದ್ದಾರೆ. ತಾವೆಲ್ಲರೂ ಯಾರ್ಯಾರು ಭಾಗವಹಿಸಿರೋ ತಾವೆಲ್ಲ ಬಂದು ಭಾಗವಹಿಸಬೇಕು. ತಾವೆಲ್ಲ ಇಲ್ಲಿರೋರು ನಮ್ಮ ಜೊತೆ ಶಾಲೆವರೆಗೆ ಈ ರಥದ ಜೊತೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ಇದೊಂದು ದೇಶದ ಕೆಲಸ. ಹೇಗೆ ಸೈನಿಕರು ನಮ್ಮ ದೇಶವನ್ನ ಕಾಯ್ತಾರೆ, ಹಾಗೆ ರೈತಾಪಿ ವರ್ಗ ನಮ್ಮ ಜಮೀನು ಮತ್ತು ಮಣ್ಣು ಮತ್ತು ಉಳಿದ ಜೀವಿಗಳಿಗೆ ಅನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡೋದ್ರಿಂದ ಇದು ಬಹಳ ಮುಖ್ಯವಾದಂತ ದೇಶದ ಕೆಲಸ ಅಂತ ತಾವೆಲ್ಲ ಭಾವಿಸಿ ಇವತ್ತು ತಾವು ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಗ್ರಾಮದಲ್ಲಿ ಯಶಸ್ವಿ ಮಾಡ್ಕೋಬೇಕು ಅಂತೇಳಿ ನಮ್ಮ ಇಲಾಖೆ ಇತರ ಸಿಬ್ಬಂದಿಗಳಿಗೂ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತೀವಿ. ಚಾಲನೆ ನೀಡಬೇಕಾಗಿ ಕೇಳ್ಕೊಳ್ತೀವಿ. ಲಿಂಗದಿಲ್ಲಪ್ಪ, ಸ್ವಲ್ಪ ಬಿಡಿ ಬಿಡಿ ಲಿಂಗದಿಲ್ಲಪ್ಪನವ್ರಿಗೆ ಲಿಂಗದಿಲ್ಲಪ್ಪ ಬಿಡಿ. ಸರ್ಕಲ್ ಮಾಡಿ, ಸರ್ಕಲ್ ಮಾಡಿ, ಮತ್ತೆ ಮತ್ತೆ ಸರ್ಕಲ್ ಮಾಡಿ, ಸರ್ಕಲ್ ಮಾಡಿ, ಸರ್ಕಲ್ ಮಾಡಿ. ಬೈಕ್ಗಳೆಲ್ಲ ಎಲ್ಲ ಯಾವ್ಯಾವ ಬೈಕ್ಗಳಿವೆ ಎಲ್ಲ ಮುಂದೆ ಸ್ವಲ್ಪ ಎಲ್ಲ ಒಂದೊಂದು ಬೈಕ್ ಹಿಡ್ಕೊ ಸ್ಲೋಗನ್. ಬೈಕ್ ಎಲ್ಲ ಮುಂದೆ.
ಸಾಕು ಸಾಕು. ಹಿಂದೆನೆ ಬರಕ್ಕೆ.
ಏ ಹೋಗಿ ನಾಷ್ಟ ಮಾಡಿ ನೀನು.
ಇಲ್ಲೇ ಮಾತಾಡೋಣ.
ಆಯ್ತಾ?
Hello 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 Sharanu Sharanu Devi.
ಇವಾಗ ನಾನು ಹೇಳ್ತೇನೆ, ಪ್ರಾರಂಭ ಮಾಡಿ ಎಲ್ಲರೂ ಒಟ್ಟಾಗಿ ಹೇಳ್ಬೇಕು. ಭೂಮಿ ಮತ್ತು ಜಲ ಸಂರಕ್ಷಣೆಯ ಪ್ರತಿಜ್ಞೆ.
ಭೂಮಿ ಮತ್ತು ಜಲ ಸಂರಕ್ಷಣೆಯ ಪ್ರತಿಜ್ಞೆ.
ನಾನು ಈ ಕೆಳಕಂಡಂತೆ ಪ್ರಮಾಣ ಮಾಡುತ್ತೇನೆ.
ನಾನು ಈ ಕೆಳಕಂಡಂತೆ ಪ್ರಮಾಣ ಮಾಡುತ್ತೇನೆ.
ನಾನು ನನ್ನ ಜಮೀನು ಮತ್ತು ಗ್ರಾಮದಲ್ಲಿ ಭೂಮಿ ಮತ್ತು ನೀರನ್ನು ಸಂರಕ್ಷಿಸುತ್ತೇನೆ.
ನಾನು ನನ್ನ ಜಮೀನು ಮತ್ತು ಗ್ರಾಮದಲ್ಲಿ ಭೂಮಿ ಮತ್ತು ನೀರನ್ನು ಸಂರಕ್ಷಿಸುತ್ತೇನೆ.
ಜನರಿಗೆ ಅರಿವು ಮೂಡಿಸುತ್ತೇನೆ.
ಜನರಿಗೆ ಅರಿವು ಮೂಡಿಸುತ್ತೇನೆ.
ನನ್ನ ಗ್ರಾಮದಲ್ಲಿ ಜಲಾನಯನ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಹಕರಿಸುತ್ತೇನೆ.
ನನ್ನ ಗ್ರಾಮದಲ್ಲಿ ಜಲಾನಯನ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಹಕರಿಸುತ್ತೇನೆ.
ನಾನು ನನ್ನ ಗ್ರಾಮದಲ್ಲಿ ಕಂದಕಗಳು, ಪರ್ಕ್ಯುಲೇಷನ್ ಟ್ಯಾಂಕು, ಚೆಕ್ ಡ್ಯಾಂಗಳು, ಕೃಷಿ ಹೊಂಡಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತೇನೆ.
ನಾನು ನನ್ನ ಗ್ರಾಮದಲ್ಲಿ ಕಂದಕಗಳು, ಪರ್ಕುಲೇಷನ್ ಟ್ಯಾಂಕ್ಗಳು, ಚೆಕ್ ಡ್ಯಾಂಗಳು, ಕೃಷಿ ಹೊಂಡಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತೇನೆ.
ನಾನು ಹೊಲಗಳಲ್ಲಿ ಮತ್ತು ನೀರಿನ ಸಂಗ್ರಹಣಾ ಪ್ರದೇಶದಲ್ಲಿ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲು ನಾನು ಮರಗಳನ್ನು ನೆಡುತ್ತೇನೆ, ಒಡ್ಡುಗಳನ್ನು ನಿರ್ಮಿಸುತ್ತೇನೆ.
ನಾನು ಮತ್ತು ನೀರಿನ ಸಂಗ್ರಹಣಾ ಪ್ರದೇಶದಲ್ಲಿ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲು ನಾನು ಮರಗಳನ್ನು ನೆಡುತ್ತೇನೆ. ಒಡ್ಡುಗಳನ್ನು ನಿರ್ಮಿಸುತ್ತೇನೆ.
ನಾನು ಸುತ್ತಮುತ್ತಲಿನ ನದಿಗಳು, ಕೊಳಗಳು, ಚರಂಡಿಗಳು, ನೀರು ಸಂಗ್ರಹಣಾ ಘಟಕಗಳು ಮತ್ತು ಬಾವಿಗಳಂತಹ ನೀರಿನ ಮೂಲಗಳನ್ನು ಸ್ವಚ್ಛಗೊಳಿಸಲು ಮತ್ತು ಪುನರ್ವಸತಿ ಮಾಡಲು ನಾನು ಸಹಾಯ ಮಾಡುತ್ತೇನೆ.
ನಾನು
ನಾನು ನನ್ನ ಜಮೀನಿನಲ್ಲಿ ಮತ್ತು ಮನೆಯಲ್ಲಿ ಮಳೆ ನೀರನ್ನು ಕೊಯ್ಲು ಮಾಡಲು ಮತ್ತು ಅಂತರ್ಜಲ ಮಟ್ಟವನ್ನು ರೀಚಾರ್ಜ್ ಮಾಡಲು ವ್ಯವಸ್ಥೆಯನ್ನು ಬಳಸುತ್ತೇನೆ.
ರೀಚಾರ್ಜ್ ಮಾಡಲು ವ್ಯವಸ್ಥೆಯನ್ನು ಬಳಸುತ್ತೇನೆ.
ಹವಾಮಾನ ಸ್ನೇಹ ಕೃಷಿ ಮತ್ತು ಸುಧಾರಿತ ನೀರಾವರಿ ವಿಧಾನಗಳನ್ನು ಬಳಸಲು ನಾನು ಜನರನ್ನು ಪ್ರೋತ್ಸಾಹಿಸುತ್ತೇನೆ.
ಕೃಷಿ ಮತ್ತು ಸುಧಾರಿತ ನೀರಾವರಿ ಜನರನ್ನು ಪ್ರೋತ್ಸಾಹಿಸುತ್ತೇನೆ.
ಜೈ ಹಿಂದ್.
ಜೈ ಜೈ ಜವಾನ್, ಜೈ ಕಿಸಾನ್.
ಇವಾಗ ಕಲಾ ತಂಡದಿಂದ ಪರಿಸರ.